ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಅರ್ಜುನ್ ಫೋನ್ ತೊಗೊಂಡು ಬಂದು, ಇದೇ ಸರಿಯಾದ ಟೈಮ್, ಇವನ ಮೊಬೈಲ್ನಲ್ಲಿ ಏನಾದರೂ ಎವಿಡೆನ್ಸ್ ಸಿಗುತ್ತಾ ನೋಡ್ತೀನಿ. ಇವನು ತಪ್ಪು ಮಾಡಿದರೆ ಯಾವುದಾದ್ರೂ message, call recorder, bank transaction ಏನಾದರೂ ಒಂದು ಇದ್ದೇ ಇರುತ್ತೆ ಅಂತ ಫೋನ್ ನೋಡ್ತಾ, ಸಂಧ್ಯಾ ತೀರ್ಕೊಂಡಿದ್ದ ದಿನ ಮತ್ತು ಅದ್ರ ಹಿಂದಿನ ದಿನ ಅರ್ಜುನ್ ಹೇಳಿರೋ ಹಾಗೆ ನನಗೆ, ಸಂಧ್ಯಾಗೆ ಮತ್ತು ಇವನ ಫ್ರೆಂಡ್ಗೆ ಮಾತ್ರ ಕಾಲ್ ಮಾಡಿರೋದು, ಮೆಸೇಜ್ ಮಾಡಿರೋದು. ಅದು ಅಲ್ಲದೆ ಆ ವಿಕ್ಕಿ, ಶಕ್ತಿ ಪ್ರಸಾದ್ ಇವ್ರು ಯಾರೂ ಅರ್ಜುನ್ಗೆ ರೆಗ್ಯುಲರ್ ಕಾಂಟ್ಯಾಕ್ಟಲ್ಲಿ ಇಲ್ಲ. ಆ ವಂದನ ಕೂಡ ಅವಳು ಹೇ ಮೆಸೇಜ್ ಮೇಲೆ ಮೆಸೇಜ್ ಮಾಡಿ ಕಾಟ ಕೊಟ್ಟಿದ್ದಾಳೆ. ಪಾಪ ಅರ್ಜುನ್ ರಿಪ್ಲೈ ಮಾಡಿಲ್ಲ. ಛೇ ಛೇ, ಅವಳ ಬಗ್ಗೆ ನಾನು ಯಾಕೆ ಯೋಚನೆ ಮಾಡ್ತಿದ್ದೀನಿ, ನನಗೇನು ಜಲಸ್ ಫೀಲ್ ಆಗಲಿಲ್ಲ. ಇವಾಗ ನಾನು ಕೇಸ್ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಒಂದು ಸಲ ಕಾಲ್ ರೆಕಾರ್ಡ್ ಇದೆಯಾ ಇಲ್ವಾ ನೋಡ್ತೀನಿ ಅಂತಾಳೆ ಭಾರ್ಗವಿ. ಈಚೆ ಅರ್ಜುನ್ ದೇವರಿಗೆ ಕೈ ಮುಗಿದು, ದೇವರೇ ನನ್ನ ಹೆಂಡತಿ ತುಂಬ ಒಳ್ಳೆಯವರು, ಅವತ್ತು ನಾನು ದುಡ್ಕಿ ತಗೊಂಡಿರೋ ನಿರ್ಧಾರದಿಂದ ನಾನು ಮಾಡಿರೋ ತಪ್ಪಿಂದ ಅವ್ರು ಶಿಕ್ಷೆ ಅನುಭವಿಸ್ತಿದ್ದಾರೆ, ನನಗೋಸ್ಕರ ಇಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ. ಆದರೆ ನಾನು ಕೊಟ್ಟಿರೋ ಮಾತಿನ ಹಾಗೆ ಎರಡು ಮನೆಯವರನ್ನು ಒಪ್ಪಿಸಿಲ್ಲ. ಕೆಲಸ ಬಿಟ್ಟು ಅಪ್ಪ ಅಮ್ಮನಿಂದ ದೂರ ಇದ್ದು ಭಾರ್ಗವಿ ಈಗಾಗಲೇ ದುಃಖದಲ್ಲಿದ್ದಾರೆ. ಅವರಿಗೆ ಇನ್ಯಾವುದೇ ಕಷ್ಟ ಬರದೇ ಇರೋ ಹಾಗೆ ನೋಡ್ಕೋ ದೇವ್ರೆ. ಬೇಕಿದ್ರೆ ಅವ್ರ ಪಾಲಿನ ಕಷ್ಟನ ನನಗೆ ಕೊಡು, ನನ್ನ ಪಾಲಿಗಿರೋ ಸುಖ ಸಂತೋಷನ ಅವ್ರಿಗೆ ಕೊಡು, ಅವ್ರ ಖುಷಿನೇ ನನ್ನ ಖುಷಿ ಅಂತಾನೆ. ಈಚೆ ಭಾರ್ಗವಿ ಏನೂ ಸಿಗ್ತಾ ಇಲ್ವಲ್ಲ, ಒಂದು ಸಲ ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆಕ್ ಮಾಡ್ತೀನಿ ಅಂತ ನೋಡಿ ಅರ್ಜುನ್ ಪ್ರತಿ ತಿಂಗಳು ಸಂಧ್ಯಾ ಅಮ್ಮಂಗೆ ಹಣ ಕಳಿಸ್ತಿದ್ದಾನೆ. ಇವಾಗಿಂದ ಅಲ್ಲ, ಸಂಧ್ಯಾ ಅವ್ರ ಮನೆಯಿಂದ ಕೆಲಸ ಬಿಟ್ಟು ಹೋದಾಗಿಂದ ದುಡ್ಡು ಕಳಿಸ್ತಾ ಇದ್ದಾನೆ. ಅಂದರೆ ಅವನು ಇಷ್ಟು ದಿನ ನನ್ನ ಹತ್ರ ಹೇಳ್ಕೊಂಡಿರೋದೆಲ್ಲ ನಿಜಾನೇ. ಒಂದು ವೇಳೆ ಅವನು ಕೆಟ್ಟವನೇ ಆಗಿದ್ದರೆ ಹೀಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಸಂಧ್ಯಾ ಕುಟುಂಬನ ನೋಡ್ಕೊಳ್ತಿರ್ಲಿಲ್ಲ. ಅರ್ಜುನ್ ಒಳ್ಳೆಯವನು ಅಂತ ಈ ಸಾಕ್ಷಿಗಳು ನನ್ನ ಮನಸ್ಸು ಎಲ್ಲನೂ ಹೇಳ್ತಿದೆ. ಆದರೆ ನಾನು ಅಂದ್ಕೊಂಡಿರೋ ಕೊನೆ ಪರೀಕ್ಷೆ ಒಂದು ನಡೀಲೇಬೇಕು ಅಂತ ಭಾರ್ಗವಿ ಯೋಚನೆ ಮಾಡುವಾಗ ಅರ್ಜುನ್ ಬಂದು ಭಾರ್ಗವಿ ಭುಜನ ಮುಟ್ಟಿ, ಫೋನಲ್ಲಿ ಆಗಬೇಕಾಗಿರೋ ಕೆಲಸ ಆಯಿತಾ, ಸರಿ ಬನ್ನಿ ಪ್ರದಕ್ಷಿಣೆ ಹಾಕೋಣ ಅಂತಾನೆ. ಈಚೆ ರವಿ ಮತ್ತು ಪೂರ್ಣಿಮಾ ದೇವಸ್ಥಾನಕ್ಕೆ ಬಂದಿರ್ತಾರೆ. ನನ್ನ ಮಗಳ ಹೆಸರಲ್ಲಿ ಅರ್ಚನೆ ಮಾಡಿ ಅಂತ ಮಗಳು ಅಳಿಯನ ಹೆಸರು, ರಾಶಿ ನಕ್ಷತ್ರನ ಹೇಳ್ತಾರೆ. ಅರ್ಚಕರು ಪೂಜೆ ಮಾಡ್ತಾರೆ. ಈಚೆ ಅರ್ಜುನ್ ಭಾರ್ಗವಿ ಅರಳಿ ಮರಕ್ಕೆ ಸುತ್ತಾಕ್ತಿರ್ತಾರೆ. ಈಚೆ ರವಿಯವರು ಕೂತಿರ್ತಾರೆ. ಪೂರ್ಣಿಮಾ ಕಾಯನ್ನು ಚೂರು ಮಾಡಿ ತಗೊಳ್ಳಿ ಅಂತಾರೆ. ಆಗ ರವಿಯವರು, ದೇವರೇ ಅವಳ ಜೀವನನ ಅವಳೇ ಆಯ್ಕೆ ಮಾಡ್ಕೊಂಡಿದ್ದಾಳೆ, ಅವಳಿಗೆ ನಿರಾಶೆ ಮಾಡದೆ ಖುಷಿಯಾಗಿರೋ ಹಾಗೆ ಮಾಡಪ್ಪ, ಅವರಿಬ್ಬರು ಎಲ್ಲೇ ಇದ್ದರೂ ಸುಖವಾಗಿ ನೆಮ್ಮದಿಯಾಗಿ ಇರೋ ಹಾಗೆ ನೋಡ್ಕೊಳ್ಳಪ್ಪ ಅಂತ ಮನಸ್ಸಲ್ಲಿ ಬೇಡ್ಕೋತಾರೆ. ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಹೇಗೆ ಸುಮ್ಮನೆ ಇರೋದಕ್ಕಾಗುತ್ತೆ ನಿಮ್ಮ ಕೈನಲ್ಲಿ? ಅವತ್ತು ನಮ್ಮ ಅಳಿಯಂದರು ಮನೆಗೆ ಬಂದಾಗ ನಾವು ಅವ್ರ ಹತ್ರ ಏನು ಸಹಾಯ ತಗೊಳ್ಳದೆ ಇದ್ದರೂ ಪರವಾಗಿಲ್ಲ, ಚೆನ್ನಾಗಿ ಮಾತಾಡಿಸಿ ಬಿಟ್ಟಿದ್ದಿದ್ರೆ ನಮ್ಮ ಭಾರ್ಗವಿನ ನಾವು ಇಷ್ಟೊತ್ತಿಗೆ ಒಂದೆರಡು ಸಲ ನೋಡ್ಬೋದಾಗಿತ್ತು ಅಲ್ವಾ ರೀ ಅಂತಾರೆ ಪೂರ್ಣಿಮಾ. ನನಗೂ ಅವಳನ್ನು ನೋಡಬೇಕು ಅನ್ನಿಸ್ತಿದೆ ಆದರೆ ಅಂತಾರೆ ರವಿ. ಆದರೂ ಯಾಕೆ ಮಾತಾಡ್ತಿಲ್ಲ, ಎಷ್ಟೇ ಆದರೂ ಅವಳು ನನ್ನ ಮಗಳು ಅಲ್ವೇನ್ರಿ, ಅವಳನ್ನು ಬಿಟ್ಟು ಬದುಕೋ ಶಕ್ತಿ ಇದೆಯಾ ನಮಗೆ ಅಂತಾರೆ ಪೂರ್ಣಿಮಾ. ಆಗ ಅರ್ಜುನ್ ಭಾರ್ಗವಿ ಅಲ್ಲೇ ಆಚೆ ಹೋಗ್ತಾ ಇರ್ತಾರೆ. ಅಷ್ಟಕ್ಕೂ ಬೃಂದ ಮಾಡಿರೋ ಥರ ಮೋಸ ಏನು ನಮ್ಮ ಭಾರ್ಗವಿ ಮಾಡಿಲ್ವಲ್ಲ, ಅವತ್ತು ಅವಳು ನಿಮ್ಮನ್ನು ಗೋಗೆರ್ಕೊಳ್ತಾ ಇದ್ಲು. ಇದೆಲ್ಲ ಅನಿವಾರ್ಯವಾಗಿ ನಡೆದೋಯ್ತು, ಇದರಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ ಅಂತ. ನೀವು ಅವಳಿಗೆ ಒಂದು ಅವಕಾಶನ ಕೊಡಬೇಕಾಗಿತ್ತು. ಈಗ ನಾವು ಯೋಚನೆ ಮಾಡೋ ಹಾಗೆ ನಮ್ಮ ಭಾರ್ಗವಿನೂ ನಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾಳಲ್ವಾ, ನಮ್ಮನ್ನು ನೋಡಬೇಕು, ನಮ್ಮ ಜೊತೆ ಮಾತಾಡಬೇಕು ಅಂತ ಅವಳ ಮನಸ್ಸು ಅದೆಷ್ಟು ಚಡ್ಪಡಿಸ್ತಿರುತ್ತೋ ಅಂತಾರೆ ಪೂರ್ಣಿಮಾ. ಗೊತ್ತು ಪೂರ್ಣಿ, ನಮ್ಮ ಪುಟ್ಟಿ ಎಲ್ಲೇ ಇದ್ದರೂ ಅವಳ ಮನಸ್ಸು ನಮ್ಮ ಕಡೆನೇ ಸೆಳೀತಿರುತ್ತೆ ಅಂತ ನಮಗೆ ಗೊತ್ತು. ಹಾಗಂತ ಮದುವೆ ಆಗಿರೋ ಮಗಳನ್ನು ನಮ್ಮನೇಲೇ ಇಟ್ಕೊಳ್ಬೇಕಾ? ಹೊಸದಾಗಿ ಮದುವೆ ಆಗಿದ್ದಾರೆ, ಅವರದ್ದು ಅಂತ ಒಂದು ಪುಟ್ಟ ಜೀವನನ ಕಟ್ಕೋಬೇಡವಾ? ನಾವು ಅವರಿಗೆ ಭಾರ ಆಗೋದು ಬೇಡ ಅಲ್ವಾ? ಪೂರ್ಣಿ, ನಾನು ನಿನಗೊಂದು ಪ್ರಶ್ನೆ ಕೇಳಲಾ? ನೀನು ನನಗೆ ಗೊತ್ತಿಲ್ಲದೆ ಭಾರ್ಗವಿ ಜೊತೆ ಮಾತಾಡಿದ್ಯಾ ಅಲ್ವಾ ಅಂತಾರೆ ರವಿ. ಅಯ್ಯೋ ಇಲ್ಲ ರೀ, ನಾನು ಅವಳಿಗೆ ಫೋನ್ ಮಾಡಿಲ್ಲ. ನೀವು ಹೇಳಿದಾಗೆ ನಾವು ಯಾಕೆ ಅವಳಿಗೆ ಭಾರ ಆಗಬೇಕು ಅಂತ ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ ರೀ ಅಂತಾರೆ ಪೂರ್ಣಿಮಾ. ಯಾವುದೇ ಕಾರಣಕ್ಕೂ ಅವಳಿಗೆ ತೊಂದರೆ ಕೊಡಬಾರ್ದು ಅಂತಾರೆ ರವಿ. ನೀವು ಅಪ್ಪ ಮಗಳು ಏನೋ ಮನ್ಸು ಕಲ್ ಮಾಡಿಕೊಂಡು ಸುಮ್ಮನೆ ಇರ್ತೀರಾ, ಆದರೆ ನಾನು ಅಂತಾರೆ ಪೂರ್ಣಿಮಾ. ರಾತ್ರಿಯೆಲ್ಲ ರಾಮಾಯಣ ಕೇಳಿ ಬೆಳಿಗ್ಗೆ ಎದ್ದು ರಾಮಂಗೂ ಸೀತೆಗೂ ಏನು ಸಂಬಂಧ ಅಂತ ಕೇಳ್ದಂಗಾಯಿತು. ಪರಿಸ್ಥಿತಿ ನಿನಗೆ ಗೊತ್ತೇ ಇಲ್ವಾ ಪೂರ್ಣಿ ಅಂತಾರೆ ರವಿ. ಗೊತ್ತು ರೀ, ಆದರೆ ಬುದ್ಧಿಗೆ ಗೊತ್ತಾಗ್ತಾ ಇರೋದು ಮನಸ್ಸಿಗೆ ಅರ್ಥ ಆಗ್ತಿಲ್ವಲ್ಲ. ಹೆತ್ತು ಕರುಳಿನ ಸಂಕಟ ನಾನು ಯಾರ ಹತ್ರ ಹೇಳ್ಕೊಳ್ಳಿ ಅಂತಾರೆ ಪೂರ್ಣಿಮಾ. ನಾನಿದ್ದೀನಿ, ನನ್ನ ಹತ್ರ ಹೇಳ್ಕೊ ಅಂತಾರೆ ರವಿ. ಬಾ ಹೋಗೋಣ ಅಂತ ಅಲ್ಲಿಂದ ಹೊರಡ್ತಾರೆ. ಈಚೆ ಜೆ ಪಿ ಹತ್ರ ಶ್ಯಾಮ್ ಬಂದು, hello sir, good morning sir, ನೀವು ಕೇಳಿರೋ ಎಫ್ ಐ ಆರ್ ಕಾಪಿ ತಂದಿದ್ದೀನಿ ಅಂತಾನೆ. ಶ್ಯಾಮ್, ಇದನ್ನು ಕ್ಯಾಬಿನಲ್ಲಿ ಕೊಡೋ ಬದಲು ಇಲ್ಲಿ ಬಂದು ಕೊಡ್ತಿದ್ಯಲ್ಲ, ಭಾರ್ಗವಿ ಏನಾದರೂ ಕೇಳಿಸ್ಕೊಂಡ್ರೆ ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ವಲ್ಲ ಶ್ಯಾಮ್ ಅಂತಾರೆ ಜೆ ಪಿ. ಮನೇಲಿ ಯಾರೂ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡೇ ಬಂದಿದ್ದೀನಿ ಸರ್ ಅಂತಾನೆ ಶ್ಯಾಮ್. ಮನೇಲಿ ಇಲ್ವಾ, ಎಲ್ಲೋದ್ಲು ಅಂತಾರೆ J P. Bhargavi madam Arjun sir ಹೊರಗೋಗಿದ್ದಾರಂತೆ, ಶಕುಂತಲಾ madam Jayanth sir ಮಾತಾಡ್ಕೋತಿದ್ರು ಅಂತಾನೆ ಶ್ಯಾಮ್. ಕೆಲವು ವಿಷಯ ನಮ್ಮ ಪರ ನಡೀತಿದೆ, ಕೆಲವು ವಿಷಯ ನಮ್ಮ ವಿರುದ್ಧ ಹೋಗ್ತಿದೆ, ಆದಷ್ಟು ಬೇಗ ಎಲ್ಲರನ್ನೂ ಒಂದು ದಾರಿಗೆ ತರ್ತೀನಿ ಅಂತಾರೆ ಜೆ ಪಿ. ಸರ್, ನನಗೊಂದು ಡೌಟು. ಅಲ್ಲ ಸರ್, ಮುಗ್ದೋಗಿರೋ ಕೇಸು ರಿಪೋರ್ಟ್ ತಗೊಂಡು ಯಾಕಿಷ್ಟು ತಲೆ ಕೆಡ್ಸ್ಕೊಂಡಿದ್ದೀರಾ ಸರ್ ಅಂತಾನೆ ಶ್ಯಾಮ್. ಶ್ಯಾಮ್, ನನಗೆ ನಿಜ ಹೇಳು, ನೀನಾಗಿ ನೀನೇ ಆಸೆಪಟ್ಟು ಲಾ ಓದಿದ್ಯೋ ಅಥವಾ ಯಾರದಾದ್ರೂ ಒತ್ತಡಕ್ಕೆ ಲಾ ಓದಿದ್ಯೋ ಅಂತಾರೆ ಜೆ ಪಿ. ಇನ್ನೇನಯ್ಯ ಮತ್ತೆ, ಸಂಧ್ಯಾ ಮೆಲೆಸ್ಟ್ರೇಷನ್ ಕೇಸ್ ಇದ್ದಿದ್ದು ವಿಕ್ಕಿ ಮೇಲೆ ಅಂದಮೇಲೆ ಅವಳು ಕೊಲೆ ಕೇಸಲ್ಲಿ ಮೊದಲು ತನಿಖೆ ನಡೆಯೋದು ವಿಕ್ಕಿ ಮೇಲಲ್ವಾ ಅಂತಾರೆ. ಆದರೆ ಇದನ್ನು ವಿಕ್ಕಿ ಮಾಡಿದಾನಂತ ಯಾವುದೇ ಸಾಕ್ಷಿ ಸಿಕ್ಕಿಲ್ವಲ್ಲ ಸರ್, ನಿಮಗಿನ್ನೂ ವಿಕ್ಕಿ ಸರ್ ಬಗ್ಗೆನೇ ಡೌಟ್ ಇದೆಯಾ ಅಂತಾನೆ ಶ್ಯಾಮ್. ಒಬ್ಬ ಲಾಯರ್ ಆಗಿ ನಮ್ಮ ಕ್ಲೈಂಟ್ ಬಗ್ಗೆನೇ ನಾವು ಮೊದಲು ಸಂದೇಹ ಪಡಬೇಕು. ವಿಕ್ಕಿ ತಪ್ಪು ಮಾಡಿಲ್ಲ ಅಂತಂದರೆ ಅದು ನಮಗೆ ಒಳ್ಳೆಯದು, ಆದರೆ ವಿಕ್ಕಿ ಇದನ್ನು ಮಾಡಿಲ್ಲ ಅಂತಂದರೆ ಬೇರೆ ಯಾರಾದರೂ ಮಾಡಿದ್ರು ಮಾಡಿರಲೇಬೇಕಲ್ವಾ ಅಂತಾರೆ ಜೆ ಪಿ. ವಿಕ್ಕಿ ಅಥವಾ ಅವ್ನ ನಾಲ್ಕು ಜನ ಫ್ರೆಂಡ್ಸು ಅಥವಾ ಮನೆಯವರು ಅಥವಾ ಬೇಕಾದವ್ರು ಯಾರಾದರೂ ಮಾಡಿರ್ಬೋದಲ್ವ ಸರ್ ಅಂತಾನೆ ಶ್ಯಾಮ್. ಗುಡ್, ಈಗ ಸರಿಯಾಗಿ ಯೋಚಿಸ್ತಿದ್ಯಾ. ಕೊಲೆ ಮಾಡಿರೋರು ಬೇರೆ ಯಾರೂ ಅಲ್ಲ, ನಮ್ಮ ಮಧ್ಯೆನೇ ಓಡಾಡ್ಕೊಂಡಿರೋರು. ಯಾರು ಮಾಡಿರೋದು ಅದು ಯಾರು ಅನ್ನೋದು ಪೊಲೀಸರಿಗೂ ಭಾರ್ಗವಿಗೂ ಗೊತ್ತಾಗೋಕ್ಕೂ ಮೊದಲು ನಮಗೆ ಗೊತ್ತಾಗಬೇಕು ಅಂತಾರೆ ಜೆ ಪಿ. ಆ ಭಾರ್ಗವಿ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ ಸರ್.
ಅವಳು ಈ ಆಟ ಹೋರಾಟದಿಂದ ಹೊರಗಡೆ ಹೋಗಿದ್ದಾಳೆ. ಪೊಲೀಸ್ ಸ್ಟೇಷನ್ಗೆ, ಕೋರ್ಟ್ಗೆ ಎಲ್ಲೂ ಹೋಗಿಲ್ಲ. ಅಷ್ಟೇ ಯಾಕೆ ಸರ್, ಒಂದು ಅಪೀಲ್ ಕೂಡ ಫೈಲ್ ಮಾಡಿಲ್ಲ ಅಂತಾನೆ ಶ್ಯಾಮ್. ಹಾಗಂದರೆ ಭಾರ್ಗವಿ ನಿಜವಾಗ್ಲೂ ಬದಲಾಗಿ ನಮ್ಮ ದಾರಿಗೆ ಬರ್ತಿದ್ದಾಳೆ, ಗುಡ್ ಅಂತ ಫೈಲ್ ತಗೊಂಡು ನೋಡ್ತಾ ಯಾವುದಕ್ಕೂ ಅವಳ ಮೇಲೆ ಒಂದು ಕಣ್ಣಿಟ್ಟಿರು ಅಂತಾರೆ ಜೆ ಪಿ. ಶ್ಯೂರ್ ಸರ್ ಅಂತಾನೆ ಶ್ಯಾಮ್. ಈಚೆ ಭಾರ್ಗವಿ ದೇವ್ರ ಮುಂದೆ ಅಷ್ಟೊತ್ತು ನಿಂತ್ಕೊಂಡಿದ್ರಲ್ಲ, ಏನು ಬಿಟ್ಕೊಂಡ್ರಿ, ಪರವಾಗಿಲ್ಲ ಹೇಳಿ ಅಂತಾಳೆ ಭಾರ್ಗವಿ. ನಿಮ್ಗೆ ಯಾವುದೇ ಕಷ್ಟ ಬರದೇ ಇರಲಿ, ಹಾಗೆ ನೀವು ಸದಾಕಾಲ ಖುಷಿಯಾಗಿರಲಿ ಅಂತ ಬೇಡ್ಕೊಂಡೆ. ಹಾಗೆ ನೀವೆಲ್ಲಿ ಸೋ ಸೋತಿದ್ದೀರೋ ಅಲ್ಲೇ ಗೆದ್ದು ನಿಲ್ಲೋ ಹಾಗಾಗಲಿ ಅಂತ ಅಂತಾನೆ ಅರ್ಜುನ್. ನನಗೋಸ್ಕರ ನಿಮಗೋಸ್ಕರ ನೀವೇನು ಬೇಡ್ಕೊಳ್ಳಿಲ್ವಾ ಅಂತಾಳೆ ಭಾರ್ಗವಿ. ನಾನು ಬೇಡ್ಕೊಂಡಿದ್ದನ್ನು ದೇವ್ರು ಆಗಲೇ ಕೊಟ್ಟಿದ್ದಾನೆ ಅಂತಾನೆ ಅರ್ಜುನ್. ಏನು ಅಂತಾಳೆ ಭಾರ್ಗವಿ. ನೀವು ಸಿಗಲಿ ಅಂತ ಬೇಡ್ಕೊಂಡೆ, ದೇವರು ತಥಾಸ್ತು ಅಂತ ನಿಮ್ಮ ಜೊತೆನೇ ಮದುವೆ ಮಾಡಿಸಿದಾನಲ್ಲ, ಇನ್ನೇನಿದ್ರೂ ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು. ನಿಮ್ಮಲ್ಲಿ ಮೊದಲು ಎಲ್ಲ ಇರ್ತಿತ್ತಲ್ಲ ಆ ನಗು, ಆ ಲವಲವಿಕೆ, ಆ ಗೆಲುವು, ಅದನ್ನು ವಾಪಸ್ ತರಬೇಕು, ಅದಷ್ಟೇ ನನ್ನ ಗುರಿ ಅಂತಾನೆ ಅರ್ಜುನ್. ನೀವು ಹೇಳೋ ಮಾತು ಅಲ್ಲಿ ಪ್ರೀತಿ ಕಾಣ್ತಿದೆ, ಆದರೆ ನೀನು ಜೆ ಪಿ ಮಗ ಅನ್ನೋದನ್ನು ಮುಚ್ಚಿಟ್ಟಿದೆಯಲ್ಲ, ಅದೊಂದು ವಿಷಯದಿಂದ ಮತ್ತೆ ನಿನ್ನ ನಂಬೋಕೆ ಕಷ್ಟ ಆಗ್ತಿದೆ ಅರ್ಜುನ್. ನಿಂದು ನಿಜವಾಗ್ಲೂ ಮುಗ್ಧ ಮನಸ್ಸಾ ಅಥವಾ ಈ ಮಾತಿನ ಹಿಂದೆನೂ ಮುಖವಾಡ ಇದೆಯಾ ಅನ್ನೋ ಸಣ್ಣ ಅನುಮಾನ ಇದೆ. ಈ ಕಡೆ ನಿಮ್ಮ ಪ್ರೀತಿನ ಒಪ್ಕೊಳ್ಳೋಕ್ಕೂ ಆಗದೆ ದೂರ ಇಡೋಕ್ಕೂ ಆಗದೆ ದುಃಖ ಆಗ್ತಿದೆ ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ನೀವ್ಯಾಕೆ ದುಃಖದಲ್ಲಿದ್ದೀರಾ ಅಂತ ಗೊತ್ತು ಭಾರ್ಗವಿ, ಮೊದಲೇ ಅಪ್ಪ ಅಮ್ಮನಿಂದ ದೂರ ಇರೋ ಬೇಜಾರಲ್ಲಿದ್ದೀರಾ, ಆದರೆ ಈಗ ನೀವು ನಿಮ್ಮ ಜೀವಕ್ಕಿಂತ ಹೆಚ್ಚು ಇಷ್ಟಪಡೋ ಲಾಯರ್ ವೃತ್ತಿಯಿಂದ ದೂರ ಇದ್ದೀರಾ. ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ ಭಾರ್ಗವಿ. ನೋಡಿ ಭಾರ್ಗವಿ, ನಾನು ಇವತ್ತು ಈ ದೇವಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಿದ್ದೀನಿ, ನಾನು ಹೇಳಿರೋ ಹಾಗೆ ನೀವು ಕೆಲಸಕ್ಕೆ ಹೋಗಬಾರ್ದು ಅಂತ ಹೇಳಿದ್ದಿದ್ದು ಟೆಂಪ್ರವರಿಗೆ ಮಾತ್ರ. ನೀವು ಮತ್ತೆ ಕೆಲಸಕ್ಕೆ ಹೋಗೋ ಹಾಗೆ ನಾನು ಮಾಡ್ತೀನಿ, ನನ್ನ ನಂಬಿ. ನಮ್ಮ ಮನೆಯವರೆಲ್ಲ ನಿಮ್ಮನ್ನು ಒಪ್ಕೊಳ್ಳಿ, ನಿಮ್ಮ ಒಳ್ಳೆತನ ಮನೆಯವರಿಗೆಲ್ಲ ಅರ್ಥ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಡ್ಯಾಡ್ ಹೇಳಿರೋ ಮಾತನ್ನು ಒಪ್ಕೊಂಡು ನಿಮ್ಮನ್ನು ಕೆಲಸಕ್ಕೆ ಬಿಡೋಕ್ಕೆ ಹೇಳಿದೆ. ತುಂಬ ದಿನ ಹೀಗೆ ಇರಲ್ಲ ಭಾರ್ಗವಿ, ನಿಮ್ಮನ್ನು ಮತ್ತೆ ಕೆಲಸಕ್ಕೆ ಕಳಿಸೋ ಜವಾಬ್ದಾರಿ ನಂದು ಅಂತಾನೆ ಅರ್ಜುನ್. ನಾನು ಕೆಲಸಕ್ಕೆ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಸಂಧ್ಯಂಗೆ ನ್ಯಾಯ ಕೊಡಿಸೋ ಅವಕಾಶ ತಪ್ಪೋಯ್ತಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ಹೋಗಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ ಅಂತಾಳೆ ಭಾರ್ಗವಿ. ಅದು ಹೇಗೆ ಬಿಡೋಕ್ಕಾಗುತ್ತೆ? ನಾನು ಸಂಧ್ಯಾ ಬಗ್ಗೆ ಮಾತಾಡ್ತಿಲ್ಲ ಅಂದ ಮಾತ್ರಕ್ಕೆ ನಾನು ಅವಳನ್ನು ಮರ್ತಿದ್ದೀನಿ ಅಂದ್ಕೊಂಡ್ಬಿಡಿ. ನನ್ನ ತಂಗಿಗಾಗಿರೋ ಅನ್ಯಾಯನ ನಾನು ಯಾವತ್ತೂ ಮರೆಯಲ್ಲ. ನೋಡಿ, ಈ ಕಷ್ಟಗಳೆಲ್ಲ ಮುಗೀತಿದ್ದ ಹಾಗೆ ನೀವು ಮತ್ತೆ ಕೆಲಸಕ್ಕೆ ಹೋಗಲೇಬೇಕು, ಮತ್ತೆ ಸಂಧ್ಯಾ ಕೇಸನ್ನು ರಿಓಪನ್ ಮಾಡಲೇಬೇಕು. ಎಲ್ಲದಕ್ಕೂ ನಾನು ಸಪೋರ್ಟ್ ಮಾಡ್ತೀನಿ. ಅವಳು ಅವಳ ಮುಖ, ಅವಳಿಗಾಗಿರೋ ಮೋಸ, ಆ ದಿನ ಎಲ್ಲ ನನ್ನ ಕಣ್ಮುಂದೆ ಹಾಗೇ ಇದೆ ಭಾರ್ಗವಿ. ಅದೇನೇ ಇರಲಿ, ಇಬ್ಬರು ಒಟ್ಟಿಗೆ ಇದ್ದು ಎದುರಿಸೋಣ. ಸಂಧ್ಯಾ ಸಾವಿಗೆ ಮಾತ್ರ ನ್ಯಾಯ ಸಿಗಲೇಬೇಕು ಭಾರ್ಗವಿ ಅಂತಾನೆ ಅರ್ಜುನ್. ಈಚೆ ವಂದನಾಗೆ ಬೃಂದ ಕಾಲ್ ಬರುತ್ತೆ. ರಿಸೀವ್ ಮಾಡಿ, ಯಾಕೆ ಕಾಲ್ ಮಾಡ್ತಿದ್ದೀರಾ ನನಗೆ ಅಂತಾಳೆ ವಂದನಾ. ಅರ್ಜುನ್ ಭಾರ್ಗವಿ ಮದುವೆ ಆಗಿರೋದನ್ನು ನೋಡ್ಕೊಂಡು ಹೋಗಿದ್ಯಾ? ನಿನಗೆ ಬಂದಿರೋ ಕೋಪಕ್ಕೆ ಚಂಡಮಾರುತನೋ ಸುನಾಮಿನೋ ಅಟ್ಲೀಸ್ಟ್ ಭೂಕಂಪನಾದರೂ ಆಗುತ್ತೆ ಅಂದ್ಕೊಂಡಿದ್ದೆ. ಆದರೆ ನೀನು ನೋಡಿದರೆ ಅವ್ರ ಪಾಡಿಗೆ ಅವರನ್ನು ಬಿಟ್ಟು ನೀನೇನೋ ಯೋಚನೆ ಮಾಡ್ತಿಲ್ವಾ?
ಅಂದ ವಂದನಾ ಅಂತಾಳೆ ಬೃಂದ. ಏನು ಕಿಂಡಲ್ ಮಾಡ್ತಿದ್ಯಾ ಅಂತಾಳೆ ವಂದನಾ. ಮತ್ತೆ ಇನ್ನೇನು ವಂದನಾ, ಇಲ್ಲಿ ನಡೀತಿರೋದನ್ನೆಲ್ಲ ನೋಡ್ತಿದ್ರೆ ನನಗೆ ಹೊಟ್ಟೆ ಉರಿತಿದೆ, ನಿನಗೆ ಏನು ಅನ್ನಿಸ್ತಿಲ್ವಾ? ಈ ಮನೆಯಲ್ಲಿ ನಾನು, ಅತ್ತೆ, ಚಿಕ್ಕತ್ತೆ, ನೀನೇ ಸೊಸೆ ಅಂತ ಕಾಯ್ತಾ ಇದ್ದೀವಿ. ಆ ಭಾರ್ಗವಿ ಯಾವಾಗ ತಲುಪ್ತಾಳೋ ಅಂತ ಕಾಯ್ತಿದ್ದೀವಿ ಅಂತಾಳೆ ಬೃಂದ. ಅಲ್ಲಿ ನನ್ನ ಅರ್ಜುನ್ ಜೊತೆ ಜಗಳ ಆಡ್ತಿದ್ದಾಳಾ ಅಥವಾ ಮನೆಯವರಿಗೆಲ್ಲ ತೊಂದರೆ ಕೊಡ್ತಿದ್ದಾಳಾ ಅಂತಾಳೆ ವಂದನಾ. ಜಗಳ ಆಡಿದರೆ ಸಹಿಸ್ಕೋಬಹುದಿತ್ತು ವಂದನಾ, ಆದರೆ ಇಲ್ಲಿ ಬೇರೆಯೇ ನಡೀತಾ ಇದೆ ಅಂತಾಳೆ ಬೃಂದ. ಏನು ಹೇಳ್ತಿದ್ದೀರಾ, ಅವರಿಬ್ಬರು ಒಂದಾಗಿ ಹೋದ್ರಾ ಅಂತಾಳೆ ವಂದನಾ. ನಿನ್ನೆವರೆಗೂ ಅರ್ಜುನ್ ಜೊತೆ ಗುರ್ರ ಅಂತಿದ್ದವಳು ಇವತ್ತು ನಗ್ನಗ್ತಾ ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಿನ್ನ ನೆನಪಾಗಿ ಸ್ವಲ್ಪ ದುಃಖ ಆಯಿತು ವಂದನಾ, ನೀನು ಹುಷಾರು ಅಂತ ಕಾಲ್ ಕಟ್ ಮಾಡ್ತಾಳೆ ಬೃಂದ. ಜಗಳ ಆಡ್ತಾ ಇದ್ದವರು ನಗ್ತಾ ಆಚೆ ಹೋಗುವಷ್ಟು ಹತ್ತಿರ ಆದ್ರ ಅಂದರೆ ಜೆ ಪಿ ಅಂಕಲ್ ಮಾತು ಸುಳ್ಳಾಗೋಯ್ತಾ? ಅವರಿಬ್ಬರು ಸುತ್ತಾಡ್ತಿದ್ದಾರೆ ಅಂದರೆ ಈ ವಂದನ ಸುಮ್ಮನಿರ್ಬೇಕಾ? ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತಾಳೆ ವಂದ ವಂದನ. ಈಚೆ ಶಕುಂತಲಾ ಕೂತ್ಕೊಂಡು ಪದಬಂಧ ಬಿಡಿಸ್ತಿರ್ತಾರೆ. ಆಗ ಜೆ ಪಿ ಬಂದು ಶಕುಂತಲಾ ದೇವಿ ಅಂತಾರೆ. ಅರೇ ಜೆ ಪಿ ಬಾ, ಪದಬಂಧ ಬಿಡಿಸೋದಕ್ಕೆ ಸಹಾಯ ಮಾಡು ಅಂತಾರೆ ಶಕುಂತಲಾ. ನೀನು ಮಾಡ್ತಿರೋದು ಸ್ವಲ್ಪನೂ ಸರಿಯಾಗಿಲ್ಲ ಅಂತಾರೆ ಜೆ ಪಿ. ಹೌದಾ? ಆಕಾದಶ್ ಆಕಾಶದಷ್ಟು ಅಗಲ, ಸಮುದ್ರದಷ್ಟು ಆಳ, ಎರಡೂ ಮನುಷ್ಯನಲ್ಲಿರೋ ಭಾವನೆ, ಎರಡಕ್ಷರದ ಪದ ಪ್ರೀತಿ, ಅದು ಸರಿಯಾಗೇ ಇದೆಯಲ್ಲ ಅಂತಾರೆ ಶಕುಂತಲಾ. ಅದು ನಿನ್ನ ತಪ್ಪು ಕಲ್ಪನೆ, ದ್ವೇಷ ಕೂಡ ಆಗ್ಬೋದಲ್ವಾ ಅಂತಾರೆ ಜೆ ಪಿ. ಸದಾಶಿವನಿಗೆ ಯಾವಾಗಲೂ ಅದೇ ಧ್ಯಾನ ಅನ್ನೋ ಥರ ಯಾವಾಗ ನೋಡಿದರೂ ಸೇಡು ದ್ವೇಷ ಅಂತ ಇರ್ತೀಯಲ್ಲೋ ಅಂತಾರೆ ಶಕುಂತಲಾ. ನನ್ನ ದ್ವೇಷನ ಜಾಸ್ತಿ ಮಾಡ್ತಾ ಇರೋದು ನೀನು ಅಂತಾರೆ ಜೆ ಪಿ. ನಾನೇನು ಮಾಡಿದೆ ಅಂತಾರೆ ಶಕುಂತಲಾ. ಅರ್ಜುನ್ ಭಾರ್ಗವಿನ ಜೊತೆಗೆ ಯಾಕೆ ಕಳಿಸ್ದೆ ಅಂತಾರೆ ಜೆ ಪಿ. ಜೆ ಪಿ ಗಂಡ ಹೆಂಡತಿ ಒಟ್ಟಿಗೆ ಹೊರಗೆ ಹೋಗೋದು ಅಪರಾಧನ ಅಂತಾರೆ ಶಕುಂತಲಾ. ಆಗ ಜಯಂತ್, ಅಮ್ಮ ಕರೆಕ್ಟಾಗಿ ಹೇಳಿದೆ ನೀನು. ಏನಣ್ಣ, ಗಂಡ ಹೆಂಡತಿ ಒಟ್ಟಿಗೆ ಹೊರಗೆ ಹೋಗೋದು ಕಾನೂನು ಬಾಹಿರಣ್ಣ? ಹಾಗೇನಾದರೂ ಹೊಸ ಸೆಕ್ಷನ್ ಬಂದಿದೆಯಾ ಅಣ್ಣ? ಯಾಕೆ ಸುಮ್ಮನಾದೆ ಮಾತಾಡು ಅಂತಾರೆ ಜಯಂತ್. ಇದಕ್ಕೂ ನಿನಗೂ ಸಂಬಂಧ ಇಲ್ಲ ಜಯಂತ, ದಯವಿಟ್ಟು ಸುಮ್ಮನೆ ಇದ್ಬಿಡು ಅಂತಾರೆ ಜೆ ಪಿ. ಅದು ಹೇಗಾಗುತ್ತೆ ಅಣ್ಣ? ಅಲ್ಲ, ನಮ್ಮ ರೀತು ನನ್ನ ಮಗಳ ಜೀವನ ನಿನಗೆ ಸಂಬಂಧ ಪಡುತ್ತೆ ಅಂದಮೇಲೆ ನಿನ್ನ ಮಗ ಅರ್ಜುನ್ ಜೀವನ ನನಗ್ಯಾಕೆ ಸಂಬಂಧ ಪಡಲ್ಲ ಅಂತಾರೆ ಜಯಂತ್. ಈ ನಿನ್ನ ಮಿತಿ ಮಾತು ಮಿತಿ ಮೀರ್ತಿದೆ ಅಂತಾರೆ ಜೆ ಪಿ. ನೀನು ಇನ್ನು ಮುಂದೆ ಮೋಸ ಮಾಡಿ ವಂಚನೆ ಮಾಡಿ ಈ ಕೇಸ್ ಗೆಲ್ಲೋಕ್ಕಾಗಲ್ಲ, ಯಾಕಂದರೆ ನಿನ್ನ ಪಾಪದ ಲೆಕ್ಕನೆಲ್ಲ ಹಾಕಿ ವಾಪಸ್ ಕೊಡೋದಕ್ಕೆ ಭಾರ್ಗವಿ ಬಂದಿದ್ದಾಳೆ ಅಂತಾರೆ ಜಯಂತ್. ಆ ಭಾರ್ಗವಿಗೆ ನನ್ನ ಮುಂದೆ ನಿಲ್ಲೋಕ್ಕಾಗದೆ ಮನೇಲಿ ಕೂತ್ರಿ ನಾನು ಏನು ಮಾಡೋಕ್ಕಾಗುತ್ತೆ ಅಂತಾರೆ ಜೆ ಪಿ. ಭಾರ್ಗವಿನ ಹೆದರಿಸಿ ಕೆಲಸ ಮಾಡ್ತಿರೋ ಥರ ಮಾಡದೇ ಇರೋ ಥರ ಮಾಡಿದ್ಯಾ ಅಂತಾರೆ ಜಯಂತ್. ತುಂಬ ಹಾರಾಡ್ತಿದ್ದೀರಾ, ನಿಮ್ಮ ಪ್ರಯತ್ನದಿಂದ ಭಾರ್ಗವಿ ಅರ್ಜುನ ಒಂದು ಮಾಡೋ ಕನಸನ್ನು ಕಾಣಬೇಡಿ ಅಂತಾರೆ ಜೆ ಪಿ. ಅಣ್ಣ, ನಾವು ಕಂಡ ಕನಸು ನನಸಾಗಿದೆ, ಭಾರ್ಗವಿ ಈ ಮನೆಗೆ ವಾಪಸ್ ಬಂದಾಯಿತು, ಇನ್ನು ನಾವು ಭಯಪಡೋ ಅಗತ್ಯನೇ ಇಲ್ಲ ಅಂತಾರೆ ಜಯಂತ್. ನಿನ್ನ ಈ ದಿಮಾಕಿಗೆ ಆದಷ್ಟು ಬೇಗ ಉತ್ತರ ಕೊಡ್ತೀನಿ ಅಂತ ಹೋಗ್ತಾರೆ ಜೆ ಪಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.